ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೀಟಾಗಿ ಮಾಡ್ತಾ ಇಲ್ಲ, ಸ್ವಲ್ಪ ಚೆನ್ನಾಗಿ ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಅಂತ ಹೇಳ್ತಾ ಇದ್ರಿ. ನನ್ನ ಕೈಲಿ ಆದಷ್ಟು ಇವಾಗ ಸ್ವಲ್ಪ ಮಾಡ್ತಾ ಇದ್ದೀನಿ, ಮುಂದೆ ಹೋಗ್ತಾ ಹೋಗ್ತಾ ಮಾಡ್ತೀನಿ. ಮತ್ತಿನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಡೋರಾ ಎಲ್ಲಿ ನಡೀತಾ ಇದ್ದಾಳೆ, ಮತ್ತು ಮುಂದೆ ಹೋಗ್ತಾ ಇದ್ದಾಳ, ತೆಳ್ಕೊಂಡು ಹೋಗ್ತಾ ಇದ್ದಾಳೆ, ಎದ್ದು ನಿಂತ್ಕೊಂಡಿದ್ದಾಳೆ, ಯಾವುದು ವಿಡಿಯೋದಲ್ಲಿ ತೋರಿಸಿಲ್ಲ. ಇವತ್ತು ಅದಕ್ಕೆ ನಾನು ಆನ್ಸರನ್ನು ಮಾಡ್ತೀನಿ ಫ್ರೆಂಡ್ಸ್. ಆ ಡೋರಾ ಮುಂದೆ ಹೋಗ್ತಾಳ ಇಲ್ಲ ಕುತ್ಕೋತಾಳ, ಅವಳಗವಳೆ ಎದ್ದು ನಿಂತ್ಕೋತಾಳ, ಎಲ್ಲ ಫುಲ್ ಡೀಟೇಲಾಗಿ ಇವತ್ತು ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಸಂಜೆ ಆಗ್ತಾಯಿದ್ದೆ, ಸ್ವಲ್ಪ ಹೊತ್ತು ಹಾಗೆ ಕೂರಿಸ್ಕೊಂಡಿದ್ದೆ. ಏನಪ್ಪ ಅಂತ ಅಂದರೆ, ಮಕ್ಕಳು ಯಾರೇ ಮಕ್ಕಳಾಗಲಿ ಫ್ರೆಂಡ್ಸ್, ಅದು ನಾರ್ಮಲ್ ಅಂತ ಅಂದರೆ ಒಂದೊಂದು ಮಕ್ಕಳು ಎಲ್ಲ ಮಕ್ಕಳಿಗೂ ನೀವು ಕಂಪೇರ್ ಮಾಡೋದಕ್ಕೆ ಹೋಗ್ಬಿಡಿ. ಏ ನಮ್ಮ ಮಗು ತುಂಬ ನಿಧಾನ ನಡೀತಾ ಇದೆ, ಅವ್ರ ಮಗು ನೋಡು ಬೇಗ ನಡೀತಾ ಇದೆ ಅಂತ ಆ ಥರ ದಯವಿಟ್ಟು ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಡಾಕ್ಟರ್ ಹತ್ರ ತೋರಿಸಿದ ಮೇಲೆ ನಾರ್ಮಲ್ ಅಂತ ಬಂದರೆ ಏನೂ ಆಗೋದಿಲ್ಲ. ಇವಾಗ ನಮ್ಮ ಡೋರಾದು ಹೇಳ್ತೀನಿ ಫ್ರೆಂಡ್ಸ್. ಅವಳು ಹತ್ತತ್ರ ಇವಾಗ ಬರ್ತಡೇ ಆಗ್ತಾ ಬರ್ತಾ ಇದೆ. ಬರ್ತಡೇ ಅಂದರೆ ಒಂದು 15 ಡೇಸ್ ಇದೆ, 15 ಡೇಸ್ ಒಳಗಡೆನೇ ಇದೆ ಅವಳದು ಬರ್ತಡೇ ಬರುತ್ತೆ ಫ್ರೆಂಡ್ಸ್. ಇದುವರೆಗೂ ಯಾವಾಗಲೂ ನಾನು ಕೂರಿಸ್ಕೊಂಡೆ ವಿಡಿಯೋ ತೆಗಿತಾ ಇದ್ದೀನಿ, ಮಲಗಿಸ್ಕೊಂಡೆ ವಿಡಿಯೋ ತೆಗಿತೀನಿ ಅಲ್ವಾ. ಅವಳು ಓಡಾಡೋದು ಯಾವುದೇ ಕಾರಣಕ್ಕೂ ವಿಡಿಯೋ ಹಾಕಿಲ್ಲ ಯಾಕೆ ಅಂತ ಸ್ವಲ್ಪ ಜನ ಕೇಳ್ತಾ ಇದ್ರಿ. ಹಾಗಾಗಿ ಇವತ್ತು ನಾನು ಏನು ಎತ್ತ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆ ಡೋರಾ ಬಂದು ಅವಳು ಅವಳಗಳೇ ದಬಾಕೋತಾಳೆ, ದಬಾಕೊಂಡು ಮೊಣಕಾಲು ಊರ್ತಾಳೆ ಅಷ್ಟೇ, ಮುಂದೆ ಹೋಗೋದಕ್ಕೆ ಟ್ರೈ ಮಾಡ್ತಾಳೆ, ಇನ್ನು ಮುಂದೆ ಹೋಗ್ತಾ ಇಲ್ಲ. ಮುಂದೆ ಹೋಗ್ತಾಳೆ, ಜಾಸ್ತಿ ಮುಂದೆ ಹೋಗೋದಿಲ್ಲ. ಮತ್ತು ಕುತ್ಕೊಂಡ್ರೆ ಮಲ್ಕೊಂಡು ಇದು ಅಂಬೆಗಾಲು ಹಾಕ್ಕೊಂಡು ಸ್ವಲ್ಪ ಮುಂದೆ ಹೋಗ್ತಾಳೆ. ಅದು ಬಿಟ್ಟರೆ ಅವಳಗವಳೆ ಎದ್ದು ನಿಂತ್ಕೊಳ್ಳೋದಿಲ್ಲ, ಆ ಥರ ಯಾವುದು ಮಾಡ್ತಾ ಇಲ್ಲ ಇನ್ನು. ಒಂದೊಂದು ಮಕ್ಕಳು ಒಂದೊಂದು ಥರ ಫ್ರೆಂಡ್ಸ್, ಎಲ್ಲ ಮಕ್ಳಿಗೂ ಅದೇ ಕಂಪೇರ್ ಮಾಡಬಾರ್ದು ಅಂತ ಹೇಳ್ತಾರಲ್ವ. ಡಾಕ್ಟರೇ ಹೇಳ್ತಾರೆ ಮಕ್ಕಳು ಬೇರೆ ಬೇರೆ ಆ್ಯಕ್ಟಿವಿಟಿ ಇರುತ್ತೆ, ಒಂದೊಂದು ಮಕ್ಕಳಿಗೆ ಬ್ರೈನ್ ಡೆವಲಪ್ಮೆಂಟ್ ತುಂಬ ಚುರುಕಿರುತ್ತೆ, ಒಂದೊಂದು ಮಕ್ಕಳು ಬೇಗ ನಡೀತಾರೆ. ನಮ್ಮ ಯಶಿಕ್ ಆಲ್ರೆಡಿ ನಡೆದು ಬರ್ತಡೇದು ಅವಳದು ವಿಡಿಯೋ ನೋಡಿ ತುಂಬ ಹಿಂದೆ ಹಾಕಿದ್ದೀನಿ ನಾನು. ಬರ್ತಡೇಗೆ ಅವಳು ದೊಡ್ಡ ಬೊಂಬೆ ಕೊಟ್ಟಿದ್ದರು, ಅದನ್ನೇ ಉರುಳಿಸ್ಕೊಂಡು ಹೋಗಿದ್ದಾಳೆ. ಅಷ್ಟು ಒಂಥರ ಆ್ಯಕ್ಟಿವಾಗೆ ಬೇಗ ಇದ್ಲು. ಈ ಮಗು ಬಂದು ಮಾತಾಡೋದ್ರಲ್ಲಿ ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ, ಏನಾದ್ರು ನೋಡಿದ ತಕ್ಷಣವೇ ಗುರುತಿಸ್ತಾಳೆ, ಆ ಥರ ಒಂದು ಆ್ಯಕ್ಟಿವಿಟೀಸಲ್ಲಿದೆ. ಆದರೆ ಇನ್ನೂ ಅವಳು ದಬಾಕೊಂಡು ಮೊಣಕಾಲು ಊರ್ತಾಳೆ, ಮುಂದೆ ಸ್ವಲ್ಪ ಹೋಗ್ತಾಳೆ, ಫುಲ್ಲೇನು ಹೋಗೋದಿಲ್ಲ. ಹೊಸ್ಲು ದಾಟಿ ಮುಂದೆ ಓಡಾಡೋದು, ಮನೆ ತುಂಬ ಓಡಾಡೋದು ಅದು ಯಾವುದು ಇನ್ನೂ ಮಾಡಿಲ್ಲ ಫ್ರೆಂಡ್ಸ್. ಸುಳ್ಳೇ ಕೇಳಬೇಕು, ಇವತ್ತು ನಾನು ಫೈನಲಾಗಿ ಹೇಳ್ತಾ ಇದ್ದೀನಿ. ನಾನು ಅದಕ್ಕೆ ಯಾವುದೇ ಕಾರಣಕ್ಕೂ ವಿಡಿಯೋ ತೋರಿಸ್ಬಾರ್ದು ಅಂತ ಏನಿಲ್ಲ, ಮಗುಗೆ ದೃಷ್ಟಿಯಾಗುತ್ತೆ ಅದು ಇದು ಅಂತ ಅಲ್ಲ. ನಾನು ಡೈಲಿ ಡೋರಾ ಹೇಗಿರ್ತಾಳೋ ಅದೇ ವಿಡಿಯೋ ತೋರಿಸೋದು. ಅದನ್ನು ಸಹಿತ ವಿಡಿಯೋ ಹಾಕ್ತೀನಿ. ಡೋರಾ ಮೊಣಕಾಲು ಹಾಕೊಂಡು ಸ್ವಲ್ಪ ಮುಂದೆ ಹೋಗೋದು ಅದೆಲ್ಲ ವಿಡಿಯೋ ಹಾಕ್ತೀನಿ. ಕೆಲವಷ್ಟು ಜನ ಕೇಳ್ತಾ ಇದ್ರಿ, ನಮ್ಮ ಮಗು ನಿಮ್ಮ ಪಾಪು ಅಷ್ಟೇ ಏಜು, ಮುಂದೆನೇ ಹೋಗ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾ ಇದ್ರಿ. ಮತ್ತಿನ್ನೊಬ್ರು ಏನು ಹೇಳ್ತಾರೆ ಅಂತಂದರೆ, ಅಯ್ಯೋ ನಿಮ್ಮ ಮಗು ಮುಂದೆನೇ ಹೋಗೋದಿಲ್ಲ, ಹಾಸ್ಪಿಟಲ್ಗೆ ಎಲ್ಲಾರು ತೋರಿಸ್ಬೇಕಿತ್ತು ಅಂತ. ಎಲ್ಲ ನಾವು ತಾಯಂದಿರಾಗಿ ತಂದೆಯಾಗಿ ಏನೇನು ಮಾಡಬೇಕಾದೆಲ್ಲ ಮಾಡಿದ್ವಿ ನಾರ್ಮಲ್ಲೇ. ಆದರೆ ಒಂದೊಂದು ಮಕ್ಕಳು ಒಂದೊಂದು ಥರ ಅಂತ ಹೇಳಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ನಡೀತಾರೆ, ನಿಧಾನಕ್ಕೆ ನಡೆಯೋದು ಏನೂ ಆಗೋದಿಲ್ಲ. ಡಾಕ್ಟರ್ ಹತ್ರ ಕೇಳಿದ ಮೇಲೆ ನಾರ್ಮಲ್ ಅಂತ ಅಂದರೆ ಏನೂ ಆಗೋದಿಲ್ಲ ಫ್ರೆಂಡ್ಸ್. ನೀವು ಡಾಕ್ಟರ್ ಹತ್ರ ಇವಾಗಲಿಂದಲೇ ಕೇಳಿ ತಿಳ್ಕೊಬೇಕಾಗುತ್ತೆ. ನಾವು ಅಷ್ಟೇ ಇದೆಲ್ಲ ಡೋರಾ ಬಗ್ಗೆ ಎಲ್ಲ ಹೇಳಿದ್ದೀವಿ, ನಾರ್ಮಲ್ ಅಂತಲೂ ಸಹಿತ ಡಾಕ್ಟರ್ ಹೇಳಿದ್ದಾರೆ, ಅದ್ರ ಬಗ್ಗೆ ಏನೂ ವರಿ ಮಾಡ್ಕೋಬೇಡಿ ಅಂತ ಹೇಳಿದ್ದಾರೆ. ನಮಗೇನು ಟೆನ್ಷನ್ ಇಲ್ಲ ಫ್ರೆಂಡ್ಸ್. ನಿಜ ಒಬ್ಬೊಬ್ಬರು ತಾಯಂದಿರು ಎಷ್ಟು ಟೆನ್ಷನ್ ತೊಗೊಳ್ತಾರೆ ಅಂತಂದರೆ, ಟೆನ್ಷನ್ ಬಂದು ಭಯ ಆಗ್ತಿದೆ ಅಂತಂದರೆ ಒಂದು ಸರಿ ಡಾಕ್ಟರ್ ಹತ್ರ ವಿಸಿಟ್ ಮಾಡಿ ಎಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಡಾಕ್ಟರ್ ಹತ್ರ ಕೇಳಿದ್ದೀರಾ ಮತ್ತೆ ನಿಮಗೆ ಟೆನ್ಷನ್ ಆಗ್ತಾಯಿದೆ ಅಂತಂದರೆ ಅದು ನಿಮ್ಮ ದಡ್ತನ ಅಂತಲೇ ಹೇಳ್ಬೋದು. ದಯವಿಟ್ಟು ಆ ಥರ ಮಾಡೋದಕ್ಕೆ ಹೋಗ್ಬೇಡಿ, ಎಲ್ಲ ಮಕ್ಳಿಗೂ ಕಂಪೇರ್ ಮಾಡೋದಕ್ಕೆ ಹೋಗ್ಬೇಡಿ. ಇವಾಗಲೇ ಹೇಳ್ತಾ ಇದ್ದೀನಿ. ನಮ್ಮ ಯಶಿಕಾ ತುಂಬ ಫಾಸ್ಟಾಗಿ ನಡೆಯೋಳು. ಅವಳು ಆಲ್ರೆಡಿ ಒಂದು ವರ್ಷಕ್ಕೆ 9 ತಿಂಗಳಿಗೆ ನಿಂತ್ಕೊಂಡು ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿರೋಳು. 9 ತಿಂಗಳಿಗೆ ಒಂದು ಹಾಡು ಹೇಳಿದ್ದಾಳೆ, ಬೊಂಬೆ ಬೊಂಬೆ ಅಂತ. ಅದು 9 ತಿಂಗಳಿಗೆ ನೀವು ನಂಬ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ರೀಲಲ್ಲಿ ಹಾಕಿದ್ದೀನಿ. ಆ ರೀತಿ ಒಂದೊಂದು ಮಕ್ಕಳು ಎಲ್ಲ ಅಯ್ಯೋ ನಮ್ಮ ಯಶಿಕಾ ಬೇಗ ಮಾತಾಡಿದ್ಲು, ಬೇಗ ನಡೀದ್ಲು, ಈ ಮಗು ನಡೀತಾ ಇಲ್ಲ ಅಂತ ಹೇಟ್ ಮಾಡೋದಕ್ಕಾಗೋದಿಲ್ಲ ಮಕ್ಕಳನ್ನ. ಎಲ್ಲ ಮಕ್ಕಳು ದೇವ್ರ ಥರನೇ. ಡೋರ ಸ್ವಲ್ಪ ನಿಧಾನ, ಏನು ತೊಂದರೆ ಇಲ್ಲ, ನಿಧಾನಕ್ಕೆ ಅವಳಿಗೆ ಆಗೋದಿಲ್ಲ, ನಿಧಾನಕ್ಕೆ ನಡೀತೀನಮ್ಮ ಅಂತ ಮನಸ್ಸಲ್ಲಿ ಅನ್ಕೋತಿರ್ತಾಳೆ. ನಾವು ಹಂಗೆ ಕಾಮಿಡಿ ಮಾಡ್ತಾ ಇರ್ತೀವಿ. ಡೋರಾ ಮಾತಾಡಿಸ್ಕೊಂಡು ಅವಳ ನಗು ಸಾಕು ಫ್ರೆಂಡ್ಸ್, ನಗಾಡ್ತಾಳಲ್ವ, ಅದೊಂದೇ ಖುಷಿ ನಮ್ಗೆ, ಯಾವುದಕ್ಕೂ ಟೆನ್ಷನ್ ಇಲ್ಲ. ಮಾಮೂಲಿ ನಾರ್ಮಲಾಗಿದ್ದಾಳೆ ಅಲ್ವಾ, ಮುಂದೆ ನಡೀತಾಳೆ, ನಿಧಾನಕ್ಕೆ ನಡೆದ್ರು ಪರವಾಗಿಲ್ಲ, ಮುಂದೆ ನಡೀತಾಳಲ್ವ ಅಂತ ಹಾಗೆ ಸುಮ್ಮನೆ ಆಗಿಬಿಟ್ಟಿದ್ದೀವಿ. ಓಕೆ, ಬನ್ನಿ ಇವಾಗ ಸ್ವಲ್ಪ ನನ್ನ ಹಸ್ಬೆಂಡು ಚಿಕನ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ಆ ವಾರದಲ್ಲಿ ಒಂದಿನ ಅಂತ ನಾನು ಕಂಡೀಷನ್ ಮಾಡಿಬಿಟ್ಟಿದ್ದೀನಿ. ಅವರು ವಾರದಲ್ಲಿ 2 ಸರಿ ತರೋರು, 2 ದಿನ 3 ದಿನ ತರೋರು. ಹಾಗಾಗಿ ವಾರದಲ್ಲಿ ಒಂದಿನ, ಮಂತ್ಲಿ 4 ಟೈಮ್ ತಿನ್ನಲೇಬೇಕು. ಮಂತ್ಲಿ ಒಂದು 6 ಟೈಮ್ ಅಟ್ಲೀಸ್ಟ್ ತಿನ್ನಲೇಬೇಕು. ಆದರೆ ವಾರದಲ್ಲಿ 4 ಟೈಮ್ ಅಂತ ಮಾಡಿದ್ದೀನಿ, ನೆಕ್ಸ್ಟು 3 ಟೈಮ್ ಅಂತ ಮಾಡ್ತೀನಿ. ಹಾಗೆ ಮಾಡ್ಕೊಂಡು ಕಡಿಮೆ ಮಾಡಬೇಕು ಫ್ರೆಂಡ್ಸ್. ಆ ಚಿಕನ್ ಜಾಸ್ತಿ ತಿನ್ನಬಾರ್ದು, ಚಿಕನ್ನು ಮಟನ್ನು ಜಾಸ್ತಿ ತಿನ್ನಬಾರ್ದು. ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ, ಅವರು ಡೈಲಿ ಕೊಟ್ಟರೆ ಡೈಲಿ ತಿಂದ್ಬಿಡ್ತಾರೆ, ಅಷ್ಟು ಫೇವ್ರೇಟ್ ಅಂತಲೇ ಹೇಳ್ಬೋದು. ಇವತ್ತು ಸ್ಪೆಷಲ್ಲಾಗಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಆ ಮೊಟ್ಟೆ ಕೋಳಿ ಸಾಂಬಾರು. ಮೊಟ್ಟೆ ಕೋಳಿ ಸಾಂಬಾರು ಜೊತೆಗೆ ಸ್ವಲ್ಪ ಚಿಲ್ಲಿ ಚಿಕನ್ ಫ್ರೈ ಮಾಡ್ತಾಯಿದ್ದೀನಿ. ಡ್ರೈ ಫ್ರೈ, ಅದುವೇ ಚಿಲ್ಲಿ ಚಿಕನ್ ಫ್ರೈ ಅಂತಂದರೆ ಡ್ರೈ ಮಾಡ್ತಾಯಿದ್ದೀನಿ, ಬರೀ ಡ್ರೈ ಡ್ರೈ ಥರ ಇರಬೇಕು, ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ರಂಗಂಗೆ ತುಂಬ ಇಷ್ಟ ಅಂತ, ಅವ್ನಿಗೆ ಏನು ಇಷ್ಟನೋ ಅದು ಮಾಡ್ತೀನಿ. ನಮ್ಮಮ್ಮ ಕೂತ್ಕೊಂಡಿದ್ದಾರೆ ಅಲ್ಲಿ ಪಾಪ, ಅವ್ರನ್ನೂ ಎಲ್ಲ ನೋಡ್ಕೊಳ್ಳೋ ಹೊತ್ತಿಗೆ ನನಗೆ ಸಂಜೆ ಅಷ್ಟೊತ್ತಿಗೆ, ಬೆಳಗ್ಗೆ ಎದ್ದೇಳೋ ಅಷ್ಟೊತ್ತಿಗೆ ತುಂಬ ಸುಸ್ತಾಗುತ್ತೆ. ಯಾವಾಗ ಮಲ್ಕೋತೀನೋ ಏನೋ ಅಂತ ಅನ್ನಿಸ್ಬಿಡುತ್ತೆ. ಹಾಗೆ ತುಂಬ ಅಂದರೆ ತುಂಬ ಸುಸ್ತಾಗುತ್ತೆ ಫ್ರೆಂಡ್ಸ್. ಇವಾಗ ಸ್ವಲ್ಪ ದಿನ ಹಾಗೆ, ಮುಂದೆ ನಮ್ಮಮ್ಮ ಸ್ವಲ್ಪ ಹುಷಾರಾದಾಗ ಪಾಪ ಅವ್ರಾಗವರೇ ಏನಾದ್ರು ಒಂದು, ಈಗ ವಾಶ್ರೂಮಿಗೂ ನಾನೇ ಕರ್ಕೊಂಡು ಹೋಗ್ಬೇಕಾಗುತ್ತೆ. ಫುಲ್ಲು ಸುಸ್ತಾಗಿದ್ದಾರಲ್ವ, ಟ್ಯಾಬ್ಲೆಟ್ಸ್ ಎಲ್ಲ ಡೈಲಿ ನುಂಗ್ತಾ ಇರ್ತಾರೆ. ಹಾಗಾಗಿ ಬನ್ನಿ ಇವಾಗ ಚಿಕನ್ ಸಾಂಬಾರೆಲ್ಲ ಮಾಡಿಬಿಡೋಣ. ಯಶಿಕಾ ನೋಡಿ ಇವತ್ತು ವಿಡಿಯೋದಲ್ಲಿ ಬಂದಿದ್ದಾಳೆ ಫ್ರೆಂಡ್ಸ್. ಅವಳದು ಹೇರ್ ಕಟ್ಟಿಂಗ್ ಯಾವ ರೀತಿಯಾಗಿದೆ, ಹೇರ್ ಕಟ್ಟಿಂಗ್ ಮಾಡಿಸಿದ್ವಿ, ಸ್ಕೂಲಿಗೆ ಸೇರಿಸ್ಬೇಕಲ್ವ, ಹಾಗಾಗಿ ಹೇರ್ ಕಟ್ಟಿಂಗ್ಸ್ ಮಾಡಿಸಿದ್ವಿ. ಅವಳು ಏನಂದರೂ ಕ್ಯಾಮ್ರಾ ಮುಂದೆ ಬರೋದೇ ಇಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ತೋರಿಸೋದಿಲ್ಲ. ಬರೀ ಡೋರನ್ನೇ ತೋರಿಸ್ತೀರಾ, ಇನ್ಸ್ಟಾಗ್ರಾಮಲ್ಲಿ ಅಂದಿದ್ದು, ಯೂಟ್ಯೂಬಲ್ಲಿ ಯಾರೂ ಹೇಳಿಲ್ಲ. ಬರೀ ಡೋರನ್ನೇ ತೋರಿಸ್ತೀರಾ ಸಿಸ್ಟರ್, ಇದು ಯಶಿಕಾ ಮಾತ್ರ ಯಾಕೆ ತೋರಿಸಲ್ಲ ನಿಮ್ಮ ದೊಡ್ಡ ಮಗಳನ್ನ, ಡೋರ ಚೆನ್ನಾಗಿದ್ದಾಳೆ ಅಂತ ತೋರಿಸ್ತೀರಾ ಅಂತ. ಅಯ್ಯೋ, ಆ ಥರ ಏನಿಲ್ಲ. ಯಶಿಕಾಗೆ ಕ್ಯಾಮ್ರಾ ಮುಂದೆ ಬರೋದಕ್ಕೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಹಿಂಸೆ ಮಾಡಿ ಕರೆದ್ರೂ ಅವಳು ಬರೋದಿಲ್ಲ. ನಾನು ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗೋದಿಲ್ಲ, ಪಾಪ ಅವಳಿಗೆ ಸುಮ್ಮನೆ ಟೆನ್ಷನ್ ಕೊಟ್ಟು ಮತ್ತು ಕ್ಯಾಮ್ರಾ ಮುಂದೆಲ್ಲ ಅಳ್ತಾ ಇರ್ತಾಳೆ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ಅವಳಾಗ ಅವಳೇ ಬಂದಾಗ ಮಾತ್ರ ಇವತ್ತು ಬಂದಿದ್ದಾಳೆ ನೋಡಿ. ಅಮ್ಮಂಗೆ ಪಪ್ಪಿ ಕೊಡೋದು, ಆಯ್ ಮಾಡೋದು, ಚಿಕನ್ನೆಲ್ಲ ತಿಂದಿರೋದೆಲ್ಲ ತೋರಿಸ್ತಾ ಇದ್ದಾರೆ. ಜ್ಯೂಸ್ ಕೊಡ್ತೀನಮ್ಮ ಅಂತ ಹೇಳಿದ್ವಿ. ಅವಳಿಗೆ ಚಿಕನ್ ಇತ್ತು ಅಂತಂದರೆ ಜ್ಯೂಸ್ ಬೇಕೇ ಬೇಕು. ನೋಡಿ, ಡೋರ್ ಆಟ ಆಡ್ತಾ ಇದ್ದಾಳೆ ಅವಳ ಪಾಡಿಗಳು. ಇದಕ್ಕೆ ಎಷ್ಟಾಯಿತು ಏನು ಅಂತ ಕೇಳ್ತಾ ಇದ್ವಿ. ವಾಕರ್ಗೆ ಅರೌಂಡ್ 500 ಒಳಗಡೆನೆ ಕೊಟ್ಟಿರೋದು. ನಮ್ಮ ಮನೆ ಹತ್ರ ಆನ್ಲೈನಲ್ಲೆಲ್ಲ ನೋಡೋದಾದರೆ ಬೇರೆ ಶಾಪಲ್ಲೆಲ್ಲ ತುಂಬ ಜಾಸ್ತಿ ರೇಟ್ ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ ಫ್ರೆಂಡ್ಸ್. ಔಟ್ಸೈಡ್ ಶಾಪಲ್ಲೆಲ್ಲ ಇಷ್ಟೇ ಇರ್ಬೋದು. ಅಷ್ಟಾಗಿ ನನಗೆ ಇದ್ರ ಬಗ್ಗೆ ಐಡಿಯಾಸ್ ಇಲ್ಲ. ನನ್ನ ಹಸ್ಬೆಂಡು ತಂದಿರೋದು 500 ರುಪೀಸ್ ಒಳಗಡೆ ಕೊಟ್ಟಿದ್ದೀನಿ ಅಂತಂದರು. ಬನ್ನಿ ಇವಾಗ ಚಿಕನ್ ಸಾಂಬಾರು ಮಾಡ್ಕೊಂಡು ತಿನ್ನೋಣ. ಚಿಕನ್ ಸಾಂಬಾರು ಆಲ್ರೆಡಿ ಎಲ್ಲ ಮಾಡಿದ್ದಾಯಿತು. ರೆಸಿಪಿ ಮಾಡೋಣ ಅಂತಂದರೆ ಆಲ್ಮೋಸ್ಟ್ ನಾನು ರೆಸಿಪಿ ಎಲ್ಲ ಮಾಡಿದ್ದೀನಿ. ರೆಸಿಪೀಸ್ ಏನು ಬೇಡ ಅಂತೇಳಿ ಇಲ್ಲಿ ಫಸ್ಟಿಗೆ ಮೊಟ್ಟೆ ಕೋಳಿ ಸಾಂಬಾರನ್ನು ಫಸ್ಟಿಗೆ ಬೇಯಿಸ್ಕೊಂಬಿಟ್ಟು ಸೂಪ್ ಸ್ವಲ್ಪ ಸ್ವಲ್ಪ ಎಲ್ಲ ಟೇಸ್ಟ್ ಮಾಡಿ ಆಮೇಲೆ ಏನು ಮಸಾಲೆ ರುಬ್ಬಿಟ್ಕೊಂಡಿರ್ತೀವಿ ಅದೆಲ್ಲ ಹಾಕಿ ಚಿಕನ್ ಸಾಂಬಾರು ಮಾಡ್ತೀವಿ ನಾವು. ಮಸಾಲೆ ರುಬ್ಬರಲ್ಲಿ ಬರುತ್ತೆ ಫ್ರೆಂಡ್ಸ್. ಆ ಚಿಕನ್ ಸಾಂಬಾರು ಮಾಡ್ತಿದ್ದೀರಾ ಅಂತಂದರೆ ಚೆನ್ನಾಗಿ ಮಸಾಲೆನ ರುಬ್ಕೊಳ್ಬೇಕು. ಸ್ವಲ್ಪ ಜೀರಿಗೆ ಜಾಸ್ತಿ ಹಾಕ್ಕೊಳ್ಳಿ. ಚಿಕನ್ ಮಸಾಲ ಪೌಡರ್ ಹಾಕ್ಕೊಳ್ತೀರಲ್ವ, ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡ್ರೆ ಇದಕ್ಕೆ ಕಾಯಿ ರುಬ್ಬೇಕಾದ್ರೆ, ಕಾಯಿ ಕಡಲೆ ರುಬ್ಬೇಕಾದ್ರೆ ಜೀರಿಗೆ ಹಾಕ್ಕೊಂಡ್ರೆ ಇನ್ನೂ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆ ಥರನೇ ಮಾಡೋದು. ನನ್ನ ಹಸ್ಬೆಂಡ್ ಎಲ್ಲ ಹಾಕಿ ತಿರುಗಿಸ್ತಾ ಇದ್ದಾರೆ. ಅದು ಒಂದು 2 kg 2.5 kg chicken ಇದೆ. ಅದು ತಿರ್ಗ್ಸೋಕ್ಕೆ ಆಯ್ತಲ್ಲ ಫ್ರೆಂಡ್ಸ್. ಒಂದೇ ಸರಿ ವಿಸಲ್ ಕೂಗ್ಸೋದಕ್ಕೆ ಇಟ್ಟಿದ್ದೀವಿ. ಇಲ್ಲಿ ಡ್ರೈ ಚಿಲ್ಲಿ ಚಿಕನ್ ಫ್ರೈ ಮಾಡಿದ್ದೀವಿ ನೋಡಿ. ವಾವ್, ಈಗಲೂ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾ ಇದೆ. ಡ್ರೈ ಚಿಕನ್ ಫ್ರೈ ರೆಡಿ ಆಗ್ತಾ ಇದೆ, ರೆಡಿ ಆಗಿದೆ ಆಲ್ಮೋಸ್ಟು. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಮುದ್ದೆ, ರೈಸು, ಸೈಡ್ಸಿಗೆ ಡ್ರೈ ಚಿಕನ್ ಫ್ರೈ ಮತ್ತು ಮೊಟ್ಟೆ ಕೋಳಿ ಸಾಂಬಾರು. ನೈಟಿಗೆ ಇಷ್ಟು ನಮ್ಮದು ಡಿನ್ನರ್ ಆಗಿತ್ತು. ಏನೇ ಬೇಕು ಅಂತಂದರೆ ನಾನು ಔಟ್ಸೈಡ್ ತರಿಸ್ಕೊಂಡು ತಿನ್ನೋದಿಲ್ಲ ಫ್ರೆಂಡ್ಸ್. ಒಳಗಡೆನೇ ನಾನು ಇವಾಗಿಂದ ಅಂತ ಅಲ್ಲ, ಬಾಣಂತನದಲ್ಲೂ ಅಷ್ಟೇ, ಏನೇ ಬೇಕು ಅಂತಂದರೆ ಮನೇಲೇ ತಿಂತಾಯಿದ್ದೆ. ಮಗು 6 ಮಂತ್ ಬೇಬಿ ಇದ್ದಾಗ, 5 ಮಂತ್ ಬೇಬಿ ಇದ್ದಾಗ ಆ ಟೈಮಲ್ಲಿ ಹುಷಾರಾಗಿ ನೀವು ಒಳಗಡೆನೇ ಏನು ಬೇಕಾದ್ರೂ ಮಾಡ್ಕೊಂಡು ತಿನ್ನಿ. ಅದೇ ಆಯಿಲ್ ಐಟಮ್ ಸ್ವಲ್ಪ ಕಡಿಮೆ ಮಾಡಿ. ಒಬ್ಬೊಬ್ಬರು ಬರ್ಗರ್ ಅಂತೆ, ಪಿಜ್ಜಾ ಅಂತೆ ಡೈಲಿ ಅದೇ ತಿಂತಾ ಇರ್ತಾರೆ. ಕಾಫಿ, ಟೀ ಅದ್ಯಾವುದು ದಯವಿಟ್ಟು ಕುಡಿಯೋದಕ್ಕೆ ಹೋಗ್ಬೇಡಿ. ನಿಮ್ಮ ಮಕ್ಳ ಮೇಲೆ ಮುಂದೆ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಮತ್ತು ಆರೋಗ್ಯದಲ್ಲಿ ಏರುಪೇರಾಗುತ್ತೆ. ದೊಡ್ಡ ದೊಡ್ಡ ಕಾಯಿಲೆ ಬರೋ ಚಾನ್ಸಸ್ ಎಲ್ಲ ಇರುತ್ತೆ. ನಮ್ಮ ಎಲ್ಲ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಒಂದೊಂದು ಮಕ್ಕಳು ನೋಡೋದಕ್ಕೆ ಆಗೋದಿಲ್ಲ. ಎಲ್ಲೇ ಎಲ್ಲೇ ಡಾಕ್ಟರ್ ಹತ್ರ ತೋರಿಸಿದ್ರು ಸಹಿತ ಯಾವಾಗಲೂ ಕೆಮ್ತಾ ಇರ್ತಾರೆ, ಕಫ ಕಫ ಥರ ಮಾತಾಡ್ತಾ ಇರ್ತಾರೆ. ಅದು ಏಕೆ ಅಂತಂದರೆ ನಾವು ಪ್ರೆಗ್ನೆನ್ಸಿಯಿಂದಲೂ ಬಾಣಂತನದವರೆಗೂ ಚೆನ್ನಾಗಿ ಹೇಗೆ ಊಟ ಮಾಡ್ಕೊಂಡು ಬಂದಿರ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಓಕೆನಾ? ಬನ್ನಿ, ಚಿಕನ್ ಫ್ರೈ ಆಯಿತು, ಮೊಟ್ಟೆ ಕೋಳಿ ಸಾಂಬಾರು ತೋರಿಸ್ತೀನಿ. ಮೊಟ್ಟೆ ಕೋಳಿ ಸಾಂಬಾರು ಎಲ್ಲ ತುಂಬ ಪರ್ಫೆಕ್ಟಾಗಿತ್ತು ಫ್ರೆಂಡ್ಸ್. ಇವತ್ತಂತೂ ನಾವಂತೂ ಭರ್ಜರಿಯಾಗಿ ಊಟ ಮಾಡಿದ್ವಿ. ಬ್ಯಾಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ನಾನಂತೂ ಒಂದು ಒಂದು ಮುದ್ದೆ, ಸ್ವಲ್ಪ ಬಿಸಿ ರೈಸು, ಆ ರೈಸಿಗಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಮೊಟ್ಟೆ ಕೋಳಿ ಸಾಂಬಾರು ಸ್ವಲ್ಪ ಬಿಸಿದು ಹಾಗೆ ಕುಡಿಬೇಕು ಮೊಟ್ಟೆ ಕೋಳಿ ಸಾಂಬಾರನ್ನು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲ ಕುಡ್ದಿದ್ದಾಯಿತು, ಊಟ ತಿಂದಿದ್ದಾಯಿತು ಫ್ರೆಂಡ್ಸ್. ಹಾಗೆ ನಿಮಗೆ ವಿಡಿಯೋದಲ್ಲೆಲ್ಲ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರು ಜಾಸ್ತಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಬೆಳಗ್ಗೆಗೆ ಇಡ್ಲಿ ಮಾಡ್ತೀನಿ ಅಲ್ವಾ, ಇಡ್ಲಿ ಜೊತೆ ಕಾಂಬಿನೇಷನ್ಗೆ ಸ್ವಲ್ಪ ಚಿಕನ್ ಸಾಂಬಾರು ಇದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿದ್ದೆ. ಇದು ಮೊಟ್ಟೆ ಬರುತ್ತೆ ನೋಡಿ, ಇದನ್ನು ಯಶಿಕಾಗೆ ಕೊಡ್ತೀನಿ. ಮತ್ತು ನನಗೂ ತುಂಬ ಇಷ್ಟ. ಡೋರೆಗೆ ಹೇಗೆ ತಿನ್ನಿಸ್ತೇನೆ ಇಲ್ವಾ ಅಂತ ಕೇಳ್ತಾ ಇದ್ರಿ. ಡೋರೆಗೆ ಮುಂದಿನ ವಿಡಿಯೋದಲ್ಲಿ ಏನೆಲ್ಲ ತಿನ್ನಿಸ್ತೀನಿ ನಾನ್ ವೆಜ್ಜಲ್ಲೇ ಅಂತ ಹೇಳ್ತಾ ಹೋಗ್ತೀನಿ. ಓಕೆ, ಊಟ ಹಾಕೊಂಡ್ಬಿಡೋಣ ಬನ್ನಿ ಫ್ರೆಂಡ್ಸ್. ಇದು ವಿಡಿಯೋಗೋಸ್ಕರ ಇನ್ಸ್ಟಾಗ್ರಾಮ್ ರೀಲ್ ಮಾಡ್ತಾ ಇದ್ದೀನಲ್ವ, ನೀವೇನಾದ್ರು ಇನ್ಸ್ಟಾಗ್ರಾಮ್ ನನ್ನ ಮಿನಿ ವ್ಲಾಗ್ ನೋಡಿಲ್ಲ ಅಂತಂದರೆ ಇವಾಗಲೇ ಹೋಗಿ ನೋಡಿ. ಸಹನಾ ಯಶೂಸ್ ಅಂತ ಸರ್ಚ್ ಮಾಡಿದರೆ ಇಮಿಡಿಯೇಟಾಗಿ ನಿಮಗೆ ನನ್ನ ಒಂದು ಪ್ರೊಫೈಲ್ ಬರುತ್ತೆ. ಅಲ್ಲಿ ಹೋಗಿ ಫಾಲೋ ಮಾಡ್ಕೊಂಡು ನೀವು ನನ್ನ ವೀಡಿಯೋಸ್ ಎಲ್ಲ ನೋಡ್ಬೋದು. ಅಲ್ಲಿ ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಮೇಯ್ನ್ ಅದರಿಂದ ಸ್ವಲ್ಪ ಜಾಸ್ತಿ ಪ್ರಾಫಿಟ್ ಬರ್ತಿರೋದ್ರಿಂದ ಹಾಗಾಗಿ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಕೊಡ್ತಾ ಇದ್ದೀನಿ. ಒಂದು ನಿಮಿಷ ವಿಡಿಯೋ ಅಲ್ವಾ, ಬೇಗ ಮಾಡ್ಬೋದು. ಇದು ಸ್ವಲ್ಪ ನಿಧಾನಕ್ಕೆ ನೀವೇನೇನು ಕೇಳಿರ್ತೀರ ಅದೆಲ್ಲ ಒಂದೊಂದು ಟೈಮ್ ಬರೆದಿಟ್ಕೊಂಡಿರ್ತೀನಿ. ಆ ಬೇಸಿಕ್ ಮೇಲೆ ಕಂಟೆಂಟನ್ನು ಕ್ರಿಯೇಟ್ ಮಾಡ್ತೀನಿ ನಾನು ಯೂಟ್ಯೂಬಲ್ಲಿ. ಯಶಿಕಾಗೆ ಹಾಕ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಆ ಮೊಟ್ಟೆ ಕೋಳಿ ಸಾಂಬಾರು ಹಾಕ್ಕೊಟ್ಟಿದ್ದೀನಿ. ಊಟ ಎಲ್ಲ ಮಾಡ್ತಾ ಇದ್ದಾರೆ. ನಂದು ಪಾಪ ರಂಗ ಫಸ್ಟು ನೀನು ಊಟ ಮಾಡು, ಫಸ್ಟು ನೀನು ಊಟ ಮಾಡು ಅಂತ ಹಿಂಸೆ ಮಾಡ್ತಾ ಇರ್ತಾರೆ. ಬನ್ನಿ ಇವಾಗ ಏನೆಲ್ಲ ಮಾತಾಡ್ತಾನೆ ಅಂತ ನೋಡಿ. ಚೆನ್ನಾಗೈತಾ? ಖಾರ ಆಯ್ತಾ? ಕಟ್ಟೈತೆ. ಚೆನ್ನಾಯ್ತಾ?
Lollipop, lollipop.
ನನ್ನ ಹಸ್ಬೆಂಡು ಇಷ್ಟು ಸಪೋರ್ಟ್ ಮಾಡ್ಕೊಂಡು ಬಂದಿರೋದಕ್ಕೆ ನಾನು ಇಲ್ಲಿವರೆಗೂ ಬಂದಿರೋದು ಫ್ರೆಂಡ್ಸ್. ಒಬ್ಬೊಬ್ರು ಏನು ಮಾಡ್ತೀಯ, ಎಲ್ರಿಗೂ ವಿಡಿಯೋ ತೋರಿಸ್ಕೊಂಡು ಮನೇಲಿ ಕೆಲಸ ಮಾಡು, ಮಕ್ಳು ನೋಡ್ಕೊ ಅಂತ ಹೇಳ್ತಾ ಇರ್ತಾರೆ. ನಾನು ವಿಡಿಯೋ ಮಾಡ್ಬೇಕಾದ್ರೆ ಸ್ವಲ್ಪ ಕೋಪ ಮಾಡ್ಕೊಂಡ್ಬಿಡ್ತೀನಿ, ಮಕ್ಕಳು ಇಟ್ಕೊಳ್ಳಲ್ಲ ಏನಿಲ್ಲ ಅಂತ. ನೋಡಿ ಇವಾಗಲೂ ರೆಕಾರ್ಡ್ ಮಾಡ್ತಾ ಇದ್ದೀನಿ. ನಮ್ಮ ಡೋರಾ ಮಾರ್ನಿಂಗ್ 6:30ಗೆ ಕರೆಕ್ಟಿಗೆ ಅಲಾರಾಮ್ ಇಟ್ಬಿಡ್ತಾಳೆ ಅವಳು. 6:30ಗೆ ಎದ್ದೊಳ್ಕೊಂಡ್ಬಿಡ್ತಾಳೆ. ಹಾಗಾಗಿ ನನ್ನ ಹಸ್ಬೆಂಡ್ ಇಟ್ಕೊಂಡಿದ್ದಾರೆ, ನಾನಿಲ್ಲಿ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಬಿಸಿ ಮುದ್ದೆ ಜೊತೆಗೆ ಚಿಕನ್ ಸಾಂಬಾರಂತೂ ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿಯಾಗಿ ಊಟ ಎಲ್ಲ ಮಾಡಿದ್ದಾಯಿತು. ಇವಾಗ ಏನಿದ್ರು ಮಕ್ಳ ಜೊತೆ ಆಟ ಆಡಿ ವಿಡಿಯೋನ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೋರಾ ಅವ್ರ ಅಕ್ಕನ ಅವ್ರ ಅಪ್ಪಾಜಿನ ಬಿಡ್ತಾ ಇಲ್ಲ ನೋಡಿ, ಎಷ್ಟು ತರಲೆ ಅಂತಂದರೆ. ವಿಡಿಯೋದಲ್ಲಿ ತುಂಬ ಸೈಲೆಂಟಾಗಿರ್ತಾಳೆ, ಆದರೆ ಇಲ್ಲಿ ನೋಡಿ ಅವ್ರ ಅಕ್ಕನ ಹಿಂಗೆ ತೀಟೆ ಮಾಡ್ತಾ ಇದ್ದಾಳೆ ಅಂತ ವಿಡಿಯೋ ಹಾಗೆ ಮಾತಾಡ್ತಾಳೆ ನೋಡಿ, ಹಾಕ್ತೀನಿ. ನೀನು ಕೈ ತೆಗಿತೀನಿ, ನೀನು ಕೈ ತೆಗಿಯವಾ? ಅಯ್ಯೋ ಅಯ್ಯೋ ಅಯ್ಯೋ,
ಓನು ಅಲ್ಲಲ್ಲೇ ಅಕ್ಕ ಅಕ್ಕ ಅಕ್ಕನ ಮರ್ಸು ಈಗ ಚಿನ್ನಿ ಅಕ್ಕನ ಮರ್ಸಲ್ಲ ಅಕ್ಕನ ಹೊಡಿ ಹೊಡಿ ಅಕ್ಕ ನೋಡಿ ಅಕ್ಕ ಅಕ್ಕ ನೋಡಿ ಅಕ್ಕ ಯಾಕೆ ಡ್ಯಾನ್ಸ್ ಆಡ್ತಾಳೆ?
ಅಯ್ಯೋ
ಏಯ್ ಓ ನಮ್ಮ ಹೊಡಿತಾಳ, ನಿನ್ನ ಹೊಡಿತಾಳ.
ಉಯ್, ಅಕ್ಕಗೂ ಏಟು ಅಪ್ಪಗೆ ಏಟಾ? ಡೋರಾ, ಹೇ ಡೋರಾ,
ಹ್ಞೂ ಮುಕ್ಕಿತ್ತು ಮುಕ್ಕಿಳು ಮುಕ್ಕಿಳು ಅದೇ ಮುಕ್ಕಿಳು ಸುಂದರ ತೆಗೆ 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 ಮುಕ್ಕಿಳು ಮುಕ್ಕಿಳು ಕಿಳು ಮುಕ್ಕಿಳು ಮುಕ್ಕಿಳು ಕಿಳು ಕಿತ್ತ ಕಿತ್ತ ಕಿತ್ತಕ್ಕ.
ತೆಗಿ ತೆಗಿ.
ಏಯ್ ಹಂಗೆ ಕೈ ಮಾಡ್ಬಿಡ್ತೀನಿ. ಕಿಳು ಕಿಳು ಮುಕ್ಕಿಳು ಇಲ್ಲ ಮುಕ್ಕಿಳು ಮುಕ್ಕಿಳು ಕಿತ್ತು ಕಿಳು ಬೈಕ್ಳು ಬೈಕ್ಳು ಬೈಕ್ ಗಾಳಿಗೆ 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 ಮುಕ್ಕಿದ ಗಾಳಿ ಗಾಳಿಗೆ
ಏ ಕಣ್ಣಿಗೆ ಎಟ್ಕಿಟ್ಟು ಬಿಡು, ನೀನು ಕೈ ತೆಗಿ.
ಸುಮ್ಮನೆ ಸುಮ್ಮನೆ ಹೆಂಗೆ ಆಡ್ತಾನ ಚಿನ್ನಿ ಡೋರ ಅಲ್ಲ ಅಕ್ಕನ ಮನಸ್ಸು ಡೋರ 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 ಇಡ ಡೋರ.
ನೋಡೋಣ ತಡಿ ಹೆಂಗ.
ಏಯ್ ಚಿನ್ನು ಮುದ್ದ ಅಯ್ಯಮ್ಮ
ಡೋರಾ ಅಪ್ಪ ಹೊಡಿತೀಯಾ?
ಅಯ್ಯಮ್ಮ ಅಯ್ಯೋ.
ನೋಡಿರಲ್ಲ ಫ್ರೆಂಡ್ಸ್, ಅಪ್ಪ ಮಕ್ಕಳು ಹೇಗೆ ಆಟ ಆಡ್ತಾ ಇದ್ದಾರೆ ಅಂತ. ಡೋರಾ ಅಂತೂ ಇತ್ತೀಚೆಗೆ ತುಂಬ ತರಲೆ. ಅವ್ರ ಅಕ್ಕನ ಇಟ್ಕೊಂಡು ಮಲಗಿರೋ ಟೈಮಲ್ಲಿ ಜುಟ್ಟೆಲ್ಲ ಎಳ್ದಾಡ್ತಾ ಇರ್ತಾಳೆ. ಅದೆಲ್ಲ ಪಾಪ ಅವಳು ಸಿಟ್ಟು ಬಂದಾಗ ಹೊಡೆಯೋದಕ್ಕೆ, ಹಿಂತಿರುಗಿ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅವರಪ್ಪ ಭಯ ಇರೋದ್ರಿಂದ ಸುಮ್ಮನೆ ಸೈಲೆಂಟಾಗಿರ್ತಾಳೆ. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆ ಚಿಕ್ಕ ಚಿಕ್ಕದಾಗೆ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ವಿಡಿಯೋ ಬೇಕಾ, ಇಷ್ಟೇ ಸಾಕಾ, ಯಾವ ರೀತಿಯ ಕಂಟೆಂಟ್ ಬೇಕು ಅಂತ ದಯವಿಟ್ಟು ನನಗೆ ಸ್ವಲ್ಪ ನೀವು ಕಮೆಂಟಲ್ಲಿ ತಿಳಿಸಿದರೆ ಅದೇ ರೀತಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತಿದ್ದೀರಾ. ಯಾರೆಲ್ಲ ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅವರೆಲ್ಲರಿಗೂ ಸಹಿತ ತುಂಬ thanks. Support ಮಾಡ್ಕೊಂಡು ಬಂದಿದ್ದೀರಾ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಎಷ್ಟು ಜನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ ಅಂತ ನನಗೂ ಅರ್ಥ ಆಗುತ್ತೆ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love you. ನಮ್ಮ ಫ್ಯಾಮಿಲಿಗೆ ಇದೇ ರೀತಿಯಾಗಿ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ನಾನು ಸದಾ ಈ ವಿಡಿಯೋ ಮಾಡ್ತಾ ಇರ್ತೀನಿ. ಬಾಯ್ ಬಾಯ್.